Om Shanti. ನಮಸ್ಕಾರ ಅಣ್ಣಂದಿರೇ, ಅಕ್ಕಂದಿರೇ. ಇವತ್ತು 15ನೇ ಫೆಬ್ರವರಿ 2026ರ ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದಾರವರ ಮಹಾವಾಕ್ಯಗಳ ಮಂಥನ ಮಾಡೋಣ ಬನ್ನಿ.
Om Shanti. ಎಲ್ಲ ಕೇಳುಗರಿಗೂ 90ನೇ ತ್ರಿಮೂರ್ತಿ ಶಿವಜಯಂತಿಯ ಹಾರ್ದಿಕ ಶುಭಾಶಯಗಳು.
ಹೌದು, ಹಾರ್ದಿಕ ಶುಭಾಶಯಗಳು.
ಈ ದಿನ ನಿಜಕ್ಕೂ ವಿಶ್ವದಾದ್ಯಂತ ಎಲ್ಲ ಬ್ರಹ್ಮಕುಮಾರ ಕುಮಾರಿಯರಿಗೆ ಬಹಳ ಅಂದ್ರೆ ಬಹಳ ವಿಶೇಷವಾದದ್ದು. ಪರಮಾತ್ಮ ತಂದೆಯ ಅವತರಣದ ಈ ಶುಭ ದಿನ ನಮ್ಮೆಲ್ಲರ ಅಲೌಕಿಕ ಅಂದ್ರೆ ಆಧ್ಯಾತ್ಮಿಕ ಜನ್ಮದಿನವೂ ಹೌದು.
ಹೌದು, ಆಧ್ಯಾತ್ಮಿಕ ಜನ್ಮದಿನ. ಅದಕ್ಕಾಗಿಯೇ ಇಂದಿನ ಮುರಳಿಯ ವಿಷಯ ಜನ್ಮದಿನದ ಮಹತ್ವ ಮತ್ತು ತೀವ್ರ ಪುರುಷಾರ್ಥದ ಉಡುಗೊರೆ. ಈ ಅವ್ಯಕ್ತ ಮುರಳಿಯ ಸಾರಾಂಶವನ್ನ ಒಮ್ಮೆ ನೋಡೋದಾದ್ರೆ, ಇಂದು ಬಾಪ್ದಾದಾರವರು ತಮ್ಮ ಹೀರೋ ಪಾತ್ರಧಾರಿ ಮಕ್ಕಳ ಜನ್ಮದಿನವನ್ನ ಆಚರಿಸಲು ಬಂದಿದ್ದಾರೆ.
ಹೌದು.
ಬಾಬಾರವರು ಮಕ್ಕಳಿಗೆ ಸಮಯ ಮತ್ತು ಸಂಕಲ್ಪ ಈ ಎರಡು ಶ್ರೇಷ್ಠ ಖಜಾನೆಗಳನ್ನು ಜಮಾ ಮಾಡ್ಕೊಳ್ಳೋ ತಿಳಿಸ್ತಿದ್ದಾರೆ.
ಸರಿ.
ಈಗ ನಡೀತಿರೋದು ತೀವ್ರ ಪುರುಷಾರ್ಥದ ಸಮಯ. ಯಾರು ಇಂದಿನಿಂದ ಅಂತ್ಯದವರೆಗೂ 90% ತೀವ್ರ ಪುರುಷಾರ್ಥ ಮಾಡ್ತಾರೋ ಅವರಿಗೆ ಬಾಪ್ದಾದ 10% ಗ್ರೇಸ್ ಮಾರ್ಕ್ಸ್ ಉಡುಗೊರೆಯಾಗಿ ನೀಡ್ತೀನಿ ಅಂತ ವಾಗ್ದಾನ ಮಾಡಿದ್ದಾರೆ.
ವಾಹ್, ಅದ್ಭುತವಾದ ವಾಗ್ದಾನ.
ಅಷ್ಟೇ ಅಲ್ಲ, ಮಾಯೆಯನ್ನು ದೂರದಿಂದಲೇ ಓಡಿಸಿ ನನ್ನದು ಎನ್ನುವುದನ್ನು ನಿನ್ನದು ಅಂತ ಪರಿವರ್ತಿಸಿ ವಿಜಯಿಗಳಾಗಿ ಅಂತ ಬಾಬಾ ಕರೆ ನೀಡಿದ್ದಾರೆ.
ಈ ಸಾರಾಂಶವೇ ಇಡೀ ಮುರಳಿಯ ತಿರುಳನ್ನ ಹಿಡಿದಿಟ್ಟಿದೆ ಅಲ್ವಾ? ಇಲ್ಲಿ ಗಮನಿಸಬೇಕಾದದ್ದು, ಬಾಬಾ ಈ ಜನ್ಮದಿನವನ್ನ ಕೇವಲ ಒಂದು ದಿನದ ಆಚರಣೆಯಾಗಿ ನೋಡ್ತಿಲ್ಲ. ಇದೊಂದು ಆಧ್ಯಾತ್ಮಿಕ ಪಯಣದ ಮಹತ್ವದ ಘಟ್ಟ.
ಸರಿ, ಈ ಸಾರಾಂಶದಲ್ಲಿ ಬಹಳಷ್ಟು ದೊಡ್ಡ ವಿಚಾರಗಳಿವೆ. ಆದ್ರೆ ನನ್ನ ಗಮನ ಸೆಳೆದಿದ್ದು ಆ ಒಂದು ವಿಶೇಷ ಆಫರ್, 90% ನಮ್ಮ ಪ್ರಯತ್ನಕ್ಕೆ, 10% ತಂದೆಯ ಗ್ರೇಸ್.
ಹೌದು ಹೌದು.
ಇದು ಕೇವಲ ಒಂದು ಭರವಸೆಯಲ್ಲ, ಇದೊಂದು ರೀತಿ ದೈವೀ ಪಾಲುದಾರಿಕೆಯ ಒಪ್ಪಂದದಂತೆ ಕೇಳಿಸ್ತಿದೆ. ಈ ಆಫರ್ನ ಗೂಢಾರ್ಥವೇನು ಮತ್ತು ಅದನ್ನ ಪಡೆಯಲು ನಮ್ಮ ಪಾತ್ರವೇನು ಎಂಬುದರ ಬಗ್ಗೆ ಇವತ್ತು ಆಳವಾಗಿ ತಿಳಿಯೋಣ.
ಖಂಡಿತ.
ಮೊದಲು ಈ ಜನ್ಮದಿನದ ವಿಶೇಷತೆಯಿಂದಲೇ ನಮ್ಮ ಮಂಥನವನ್ನು ಶುರು ಮಾಡೋಣವೇ.
ಖಂಡಿತ. ಬಾಬಾ ಇಲ್ಲಿ ಬಹಳ ಸುಂದರವಾದ ಚಿತ್ರಣವನ್ನ ಕೊಡ್ತಾರೆ. ಝೀರೋ ತಂದೆ ತನ್ನ ಹೀರೋ ಮಕ್ಕಳ ಜೊತೆ ಮಿಲನ ಮಾಡಲು ಬಂದಿದ್ದಾರೆ ಅಂತಾರೆ.
ಝೀರೋ ಮತ್ತು ಹೀರೋ.
ಹೌದು. ಸಾಮಾನ್ಯ ಭಕ್ತರು ಇದೇ ದಿನವನ್ನು ಶಿವರಾತ್ರಿ ಅಂತ ಆಚರಿಸ್ತಾರೆ. ಆದ್ರೆ ಬಾಬಾ ನಮಗೂ ಅವ್ರಿಗೂ ಇರೋ ಮೂಲಭೂತ ವ್ಯತ್ಯಾಸವನ್ನ ಸ್ಪಷ್ಟಪಡಿಸ್ತಾರೆ. ಅವರು ರಾತ್ರಿಯ ಕತ್ತಲೆಯಲ್ಲಿ ಜಾಗರಣೆ ಮಾಡಿದ್ರೆ ನಾವು ಜನಾನಿ ಮಕ್ಕಳು ಅಮೃತವೇಳೆಯಲ್ಲಿ.
ಜ್ಞಾನದ ಬೆಳಕಿನಲ್ಲಿ.
ಹೌದು, ಜ್ಞಾನದ ಬೆಳಕಿನಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಆಚರಿಸ್ತೇವೆ.
ಅಮೃತ ವೇಳೆ ಅನ್ನೋ ಪದವನ್ನು ನಾವು ಸದಾ ಕೇಳ್ತೇವೆ. ಆ ಮುಂಜಾನೆಯ ಸಮಯಕ್ಕೆ ಅಷ್ಟೊಂದು ಆಧ್ಯಾತ್ಮಿಕ ಶಕ್ತಿ ಇರಲು ಕಾರಣವೇನು? ಅದು ಕೇವಲ ದಿನದ ಒಂದು ಸಮಯವೇ ಅಥವಾ ನಮ್ಮ ಮನಸ್ಥಿತಿಗೆ ಸಂಬಂಧಿಸಿದ್ದೆ?
ಅತ್ಯುತ್ತಮ ಪ್ರಶ್ನೆ. ಅಮೃತವೇಳೆ ಕೇವಲ ಗಡಿಯಾಳದ ಸಮಯವಲ್ಲ, ಅದು ಚೈತನ್ಯದ ಉಚ್ಚಸ್ಥಿತಿ.
ಆ ಸಮಯದಲ್ಲಿ ವಾತಾವರಣವು ತಮೋಗುಣದಿಂದ ಮುಕ್ತವಾಗಿ ಸತೋಗುಣ ಪ್ರಧಾನವಾಗಿರುತ್ತೆ.
ವಾತಾವರಣ ಶುದ್ಧವಾಗಿರುತ್ತೆ.
ಹೌದು, ನಮ್ಮ ಮನಸ್ಸು ಕೂಡ ದಿನದ ಗದ್ದಲದಿಂದ ಶಾಂತವಾಗಿರುತ್ತೆ. ಹಾಗಾಗಿ ಪರಮಾತ್ಮನೊಂದಿಗೆ ಸಂಪರ್ಕ ಸಾಧಿಸಲು, ಅವರ ಜ್ಞಾನ ಮತ್ತು ಶಕ್ತಿಯನ್ನು ಹೀರ್ಕೊಳ್ಳಲು ಅದು ಅತ್ಯಂತ ಯೋಗ್ಯ ಸಮಯ. ಬಾಬಾ ಹೇಳುವ ಹಾಗೆ ಅದು ವರದಾನಗಳಿಂದ ನಮ್ಮ ಜೋಳಿಗೆಯನ್ನು ತುಂಬಿಕೊಳ್ಳುವ ಶ್ರೇಷ್ಠ ಸಮಯ.
ಅಂದ್ರೆ ಈ ವಿಶೇಷ ಜನ್ಮದಿನದಂದು ಅಮೃತವೇಳೆಯಲ್ಲಿ ನಾವು ಪಡೆಯೋ ವರದಾನಗಳು ಇನ್ನೂ ಶಕ್ತಿಶಾಲಿಯಾಗಿರ್ತವೆ. ಇಡೀ 84 ಜನ್ಮಗಳ ಚಕ್ರದಲ್ಲಿ ಸಿಗದ ಭಾಗ್ಯ ಈ ಒಂದು ಅಲೌಕಿಕ ಜನ್ಮದಲ್ಲಿ ಸಿಗುತ್ತೆ ಅನ್ನೋದು ಇದೇ ಕಾರಣಕ್ಕಿರ್ಬೇಕು.
ನಿಖರವಾಗಿ. ಇದೇ ಕಾರಣಕ್ಕೆ ಬಾಬಾ ನಮ್ಮನ್ನ ಕೋಟಿಯಲ್ಲಿ ಕೆಲವರು ಮತ್ತು ಕಲ್ಪಕಲ್ಪದ ಅದೃಷ್ಟವಂತರು ಅಂತ ಕರೀತಾರೆ. ಜಗತ್ತಿನಲ್ಲಿ ನೂರಾರು ಕೋಟಿ ಆತ್ಮಗಳಿದ್ರೂ ಪರಮಾತ್ಮನನ್ನ ಗುರುತಿಸಿ ಅವರ ಮಗುವಾಗಿ ಈ ಜ್ಞಾನವನ್ನು ಪಡೆಯುವ ಭಾಗ್ಯ ಕೆಲವೇ ಆತ್ಮಗಳಿಗೆ ಮಾತ್ರ. ಈ ಸ್ಮೃತಿ, ಈ ನಶೆ ಸದಾ ನಮ್ಮಲ್ಲಿರಬೇಕು.
ಈ ನಶೆ ಇದ್ರೆ ಮಾಯೆ ಹತ್ರ ಬರಲು ಸಾಧ್ಯವಿಲ್ಲ ಅಂತ ಬಾಬಾ ಹೇಳ್ತಾರೆ. ಆದರೆ ಮಾಯೆ ಬಗ್ಗೆ ಬಾಬಾ ಒಂದು ವಿಚಿತ್ರವಾದ ಮಾತು ಹೇಳ್ತಾರೆ. ಮಾಯೆಗೂ ಪರಮಾತ್ಮನ ಮಕ್ಕಳ ಮೇಲೆ ಬಹಳ ಪ್ರೀತಿ ಇದೆ ಅಂತ. ಇದರ ಅರ್ಥವೇನು?
ಹೌದು, ಇದು ಕೇಳಲು ವಿಚಿತ್ರ ಅನಿಸಬಹುದು. ಇದರ ಆಂತರ್ಯವೇನೆಂದ್ರೆ ಮಾಯೆಯು ಪ್ರಬಲ ಆತ್ಮಗಳನ್ನೇ ಪರೀಕ್ಷಿಸಲು ಬರುತ್ತೆ. ಸಾಮಾನ್ಯ ಆತ್ಮಗಳ ಹತ್ತಿರ ಅದು ಸುಳಿಯೋದಿಲ್ಲ.
ಓ, ಹಾಗೆ.
ಆದ್ರೆ ಬಾಬಾ ನಮಗೆ ಕೊಡುವ ಎಚ್ಚರಿಕೆ ಏನು? ಮಾಯೆಯನ್ನ ದೂರದಿಂದಲೇ ನಮಸ್ಕಾರ ಮಾಡಿ ಓಡಿಸಿ, ಅದನ್ನ ಸ್ವಾಗತಿಸಿ ಅದರ ಜೊತೆ ಕುಸ್ತಿ ಆಡಬೇಡಿ ಅಂತಾರೆ. ಕೆಲವರು ನಾನೀಗ ಜ್ಞಾನಿ, ಮಾಯೆ ಬಂದ್ರೆ ನೋಡ್ಕೊಳ್ತೀನಿ ಅಂತ ಅಹಂಕಾರದಿಂದ ಯೋಚಿಸೋದೇ ಮಾಯೆಗೆ ಆಹ್ವಾನ ಕೊಟ್ಟಾಗೆ.
ಹಾಗಾದ್ರೆ ಮಾಯೆ ಜೊತೆಗಿನ ಆಂತರಿಕ ಹೋರಾಟದಲ್ಲಿ ಸಮಯ ವ್ಯರ್ಥ ಮಾಡೋ ಬದಲು ಆ ಶಕ್ತಿಯನ್ನ ವಿಶ್ವ ಕಲ್ಯಾಣದ ಸೇವೆಯಲ್ಲಿ ತೊಡಗಿಸಬೇಕು. ಇದೇ ತೀವ್ರ ಪುರುಷಾರ್ಥದ ಒಂದು ಲಕ್ಷಣ ಅಲ್ವಾ?
ಖಂಡಿತ. ಅದಕ್ಕೋಸ್ಕರನೇ ಬಾಬಾ ನಮ್ಮ ಬಳಿ ಇರೋ ಎರಡು ಅತ್ಯಮೂಲ್ಯ ಖಜಾನೆಗಳ ಬಗ್ಗೆ ನೆನಪಿಸ್ತಾರೆ, ಸಂಕಲ್ಪ ಮತ್ತು ಸಮಯ.
ಸಂಕಲ್ಪ ಮತ್ತು ಸಮಯ.
ಹೌದು, ಈ ಎರಡೂ ಖಜಾನೆಗಳನ್ನ ಜಮಾ ಮಾಡೋ ಬ್ಯಾಂಕ್ ಕೇವಲ ಈ ಸಂಗಮಯುಗದಲ್ಲಿ, ಅಂದ್ರೆ ಕಲಿಯುಗದ ಅಂತ್ಯ ಮತ್ತು ಸತ್ಯಯುಗದ ಆರಂಭದ ನಡುವಿನ ಈ ಅಲ್ಪಾವಧಿಯಲ್ಲಿ ಮಾತ್ರ ತೆರೆದಿರುತ್ತೆ.
ಈಗಿಲ್ಲದಿದ್ರೆ ಮತ್ತೆಂದಿಗೂ ಇಲ್ಲ.
ನಿಖರವಾಗಿ, ಇದೊಂದು ಎಚ್ಚರಿಕೆಯ ಗಂಟೆ.
ಈ ಸಂಗಮಯುಗವೆಂಬ ಬ್ಯಾಂಕಿನ ಹೋಲಿಕೆ ಅದ್ಭುತವಾಗಿದೆ. ನಮ್ಮ ಪ್ರತಿಯೊಂದು ಸಂಕಲ್ಪ ಮತ್ತು ಪ್ರತಿ ಸೆಕೆಂಡ್ ಸಮಯ ಇವೆರಡೂ ನಮ್ಮ ಕರೆನ್ಸಿ. ಹಾಗಾದ್ರೆ ನಮ್ಮ ಆಧ್ಯಾತ್ಮಿಕ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿದೆ ಅಂತ ಆಗಾಗ ಚೆಕ್ ಮಾಡ್ಕೊಳ್ತಿರ್ಬೇಕು.
ಖಂಡಿತ.
ಯಾಕಂದ್ರೆ ಈಗಿನ ಸಮಯ ಕೇವಲ ಪುರುಷಾರ್ಥದ್ದಲ್ಲ, ತೀವ್ರ ಪುರುಷಾರ್ಥದ್ದು ಅಂತ ಬಾಬಾ ಒತ್ತಿ ಹೇಳ್ತಿದ್ದಾರೆ.
ಹೌದು, ಆ ತುರ್ತು ಸ್ಥಿತಿಯನ್ನ ವಿವರಿಸಲು ಬಾಬಾ ಮೂರು ಶಕ್ತಿಶಾಲಿ ಶಬ್ದಗಳನ್ನ ಬಳಸ್ತಾರೆ. ಅಚಾನಕ್ ಅಂದ್ರೆ ಹಠಾತ್, ಎವರೆಡಿ ಅಂದ್ರೆ ಸದಾ ಸಿದ್ಧ ಮತ್ತು ಬಹಳ ಕಾಲದ ಜಮಾದ ಖಾತೆ.
ಅಚಾನಕ್, ಎವರೆಡಿ, ಬಹಳ ಕಾಲದ ಜಮಾದ ಖಾತೆ.
ಹೌದು, ಅಂತಿಮ ಪರೀಕ್ಷೆ ಅಥವಾ ಪ್ರಕೃತಿಯ ಪರೀಕ್ಷೆಗಳು ಹಠಾತ್ತಾಗಿ ಬರಬಹುದು. ಅದಕ್ಕೆ ನಾವು ಸದಾ ಸಿದ್ಧರಿರಬೇಕು.
ಈ ಎವರೆಡಿ ಸ್ಥಿತಿ ಬರ್ಬೇಕಂದ್ರೆ ನಮ್ಮ ಪುಣ್ಯದ ಅಥವಾ ಶಕ್ತಿಯ ಖಾತೆ ಬಹಳ ಕಾಲದಿಂದ ಜಮಾವಾಗಿರಬೇಕು. ಒಂದೆರಡು ದಿನದ ಅಭ್ಯಾಸದಿಂದ ಇದು ಸಾಧ್ಯವಿಲ್ಲ.
ಇದಕ್ಕಾಗಿಯೇ ಬಾಬಾ ಚಾರ್ಟ್ ಇಡೋ ಬಗ್ಗೆ, ಅಂದ್ರೆ ನಮ್ಮ ದೈನಂದಿನ ಪ್ರಗತಿಯನ್ನು ದಾಖಲಿಸೋ ಬಗ್ಗೆ ನೆನಪಿಸ್ತಾರೆ. ಆದ್ರೆ ಬಾಬಾರವರ ಆಸೆ ಕೇವಲ ನಾವು ಪಾಸ್ ಆಗೋದಷ್ಟೇ ಅಲ್ಲ ಅಲ್ವಾ? ಅವರ ನಿರೀಕ್ಷೆಯೇ ಬೇರೆ ಇದೆ.
ಹೌದು. ಬಾಪ್ದಾದಾರವರ ಹೃದಯದ ಆಸೆ ಏನಂದ್ರೆ ತಮ್ಮ ಪ್ರತಿಯೊಬ್ಬ ಮಗುವು ಸತ್ಯಯುಗದ ಮೊದಲನೇ ಜನ್ಮದಲ್ಲೇ ಬ್ರಹ್ಮ ತಂದೆಯ ಜೊತೆಗಾರರಾಗಿ ರಾಜ್ಯಭಾಗ್ಯವನ್ನ ಪಡೆಯಬೇಕು.
ಮೊದಲನೇ ಜನ್ಮದಲ್ಲೇ.
ಹೌದು, ಹೊಸದಾಗಿ ಕಟ್ಟಿದ ಮನೆಯಲ್ಲಿ ವಾಸಿಸೋ ಆನಂದವೇ ಬೇರೆ. 2-3 ಜನ್ಮಗಳ ನಂತರ ಬಂದ್ರೆ ಆ ಹೊಸತನ, ಆ ಪ್ರಥಮ ದರ್ಜೆಯ ಅನುಭವ ಇರೋದಿಲ್ಲ.
ಆದ್ರೆ ಜ್ಞಾನಕ್ಕೆ ತಡವಾಗಿ ಬಂದವರ ಕಥೆಯೇನು? ಅವರಿಗೆ ಈ ಅವಕಾಶ ತಪ್ಪಿಹೋಯ್ತಾ?
ಇಲ್ಲ ಇಲ್ಲ. ಅದಕ್ಕಾಗಿಯೇ ಬಾಬಾ ಒಂದು ಭರವಸೆಯ ಮಾತನ್ನು ಹೇಳ್ತಾರೆ, ಲಾಸ್ಟ್ ಸೋ ಫಾಸ್ಟ್, ಹೋಗಿ ಫಸ್ಟ್ ಡಿವಿಷನ್ನಲ್ಲಿ ಬರಬಹುದು.
Last so fast.
ಹೌದು, ತಡವಾಗಿ ಬಂದ್ರೂ ತೀವ್ರವಾಗಿ ಪ್ರಯತ್ನ ಪಟ್ರೆ ಮೊದಲಿಗರನ್ನು ಹಿಂದಿಕ್ಕಿ ಮುಂದೆ ಹೋಗಬಹುದು. ಟೂ ಲೇಟ್ ಅನ್ನೋ ಬೋರ್ಡ್ ಇನ್ನೂ ಹಾಕಿಲ್ಲ ಅಂತಾರೆ. ಆದ್ರೆ ಅದಕ್ಕೆ ಪ್ರತಿ ಶ್ವಾಸ, ಪ್ರತಿ ಸಂಕಲ್ಪ ವ್ಯರ್ಥವಾಗದೆ ಸಮರ್ಥವಾಗಿರಬೇಕು.
ಮತ್ತು ಇದೇ ತೀವ್ರ ಪ್ರಯತ್ನಕ್ಕೆ ಸ್ಫೂರ್ತಿ ನೀಡಲು ಬಾಬಾ ತಮ್ಮ ಜನ್ಮದಿನದ ವಿಶೇಷ ಉಡುಗೊರೆಯನ್ನು ಘೋಷಿಸ್ತಾರೆ. ಅದೇ 90% ಮತ್ತು 10%ನ ಫಾರ್ಮುಲಾ. ಇದರ ಬಗ್ಗೆ ಇನ್ನಷ್ಟು ಆಳವಾಗಿ ತಿಳಿಯೋಣ. ಈ 10% ಗ್ರೇಸ್ ಅಂದ್ರೆ ಏನು? ಅದು ಹೇಗೆ ಕೆಲಸ ಮಾಡುತ್ತೆ?
ಇದು ಇಂದಿನ ಮುರಳಿಯ ಹೃದಯ. ಗ್ರೇಸ್ ಅಂದ್ರೆ ಕೇವಲ ಪರೀಕ್ಷೆಯಲ್ಲಿ ಕೊಡುವ ಕೃಪಾಂಕವಲ್ಲ. ಇಲ್ಲಿ ಇದರ ಅರ್ಥ ತಂದೆಯ ವಿಶೇಷ ಸಹಾಯ, ಅವರ ಶಕ್ತಿಯ ಒಂದು ಬೂಸ್ಟ್.
ಓ, ಒಂದು ಬೂಸ್ಟ್.
ಹೌದು, ನಾವು 90% ಪ್ರಾಮಾಣಿಕ ತೀವ್ರ ಪ್ರಯತ್ನವನ್ನ ಮಾಡಿದಾಗ ನಮ್ಮ ಪ್ರಯತ್ನದಲ್ಲಿ ಉಳಿದಿರೋ ಸಣ್ಣ ಪುಟ್ಟ ಕೊರತೆಗಳನ್ನ, ಅಶುದ್ಧ ಸಂಸ್ಕಾರದ ಸೂಕ್ಷ್ಮ ಎಳೆಗಳನ್ನ ತಂದೆ ತಮ್ಮ ಶಕ್ತಿಯಿಂದ ತುಂಬಿ ನಮ್ಮನ್ನ ಸಂಪನ್ನರನ್ನಾಗಿ ಮಾಡ್ತಾರೆ.
ಆದ್ರೆ ಇದಕ್ಕೆ ಒಂದು ಕಠಿಣವಾದ ಷರತ್ತು ಕೂಡ ಇದೆ. ವ್ಯರ್ಥ ಸಂಕಲ್ಪಗಳು ಕನಸಿನಲ್ಲಿಯೂ ಬರಬಾರದು ಅಂತಾರೆ. ಇದು ಸಾಧ್ಯವೇ? ನಮ್ಮ ಮನಸ್ಸಿನಲ್ಲಿ ಬರೋ ಯೋಚನೆಗಳ ಮೇಲೆ ಅಷ್ಟು ನಿಯಂತ್ರಣ ಸಾಧಿಸೋದು ಹೇಗೆ?
ಕಠಿಣವೆನಿಸಿದರೂ ಅಸಾಧ್ಯವಲ್ಲ. ಇದನ್ನು ಸಾಧಿಸಲು ಒಂದೇ ಒಂದು ದೃಢ ಸಂಕಲ್ಪ ಸಾಕು.
ಒಂದೇ ಸಂಕಲ್ಪ?
ಹೌದು, ನನ್ನ ಬಾಬಾ ಅಂತ 101% ನಿಶ್ಚಯದಿಂದ ಹೃದಯಪೂರ್ವಕವಾಗಿ ಹೇಳಿದಾಗ ನನ್ನದು ಎಂಬ ಅಹಂಕಾರ ಮತ್ತು ಮೋಹದ ಬಂಧನ ಕಳಚಿ ಹೋಗುತ್ತೆ. ನನ್ನ ದೇಹ, ನನ್ನ ಸ್ವಭಾವ, ನನ್ನ ಸಂಬಂಧ ಎನ್ನುವುದೆಲ್ಲವೂ ಬಾಬಾ ಎಲ್ಲವೂ ನಿನ್ನದು ಅಂತ ಪರಿವರ್ತನೆ ಆದಾಗ ಪರಿಶ್ರಮವು ಪ್ರೀತಿಯ ಯಾತ್ರೆಯಾಗುತ್ತೆ. ಆಗ ವ್ಯರ್ಥ ಸಂಕಲ್ಪಗಳು ತಾವಾಗಿಯೇ ಕಡಿಮೆಯಾಗುತ್ತವೆ.
ಅಂದ್ರೆ ನನ್ನದು ಮತ್ತು ನಿನ್ನದು ಎಂಬೆರಡು ಪದಗಳ ನಡುವಿನ ಅಂತರವೇ ನಮ್ಮ ಸಂಪೂರ್ಣ ಆಧ್ಯಾತ್ಮಿಕ ಸ್ಥಿತಿಯನ್ನ ನಿರ್ಧಾರಿಸುತ್ತೆ. ನನ್ನದು ಅನ್ನೋದು ಭಾರ, ನಿನ್ನದು ಅನ್ನೋದು ಹಗುರ.
ಈ ಒಂದು ಪರಿವರ್ತನೆಯೇ ತಂದೆಯ ಸಮಾನರಾಗುವ ದಾರಿ. ಅದ್ಭುತವಾದ ಒಳನೋಟ.
ಹೌದು, ಈ ಸ್ಥಿತಿಯನ್ನು ತಲುಪಿದಾಗ ನಾವು ತಂದೆಯ ಹೃದಯ ಸಿಂಹಾಸನದ ಮೇಲೆ ಅಧಿಕಾರವನ್ನ ಪಡೆಯುತ್ತೇವೆ. ಈಗ ಈ ಸುಂದರ ಸ್ಥಿತಿಯಲ್ಲಿ ಸ್ಥಿತರಾಗಿ ಬಾಪ್ದಾದಾರವರ ನೆನಪು ಮತ್ತು ಪ್ರೀತಿಯನ್ನು ಸ್ವೀಕಾರ ಮಾಡೋಣ.
ಎಲ್ಲಾ ಕಡೆಯ ಬಾಪ್ದಾದಾರವರ ಹೃದಯ ಸಿಂಹಾಸನಾಧಿಕಾರಿ ಮಕ್ಕಳಿಗೆ, ಎಲ್ಲಾ ಕಡೆಯ ತೀವ್ರ ಪುರುಷಾರ್ಥಿ ಮಕ್ಕಳಿಗೆ, ಎಲ್ಲಾ ಕಡೆಯ ಬಾಪ್ದಾದಾರವರ ಯಾವ ಉಡುಗೊರೆ ಕೊಟ್ಟಿದ್ದಾರೆ ಆ ಉಡುಗೊರೆಯನ್ನು ಸ್ವೀಕಾರ ಮಾಡುವಂಥ ಮತ್ತು ಯಾವ ಮಕ್ಕಳು ಬಾಪ್ದಾದಾರವರಿಗೆ ಉಡುಗೊರೆ ಕೊಟ್ಟಿದ್ದಾರೆ ಸಂಕಲ್ಪದಿಂದ ಆ ಸಂಕಲ್ಪವನ್ನು ದೃಢ ಮಾಡಿಕೊಳ್ಳುವ ತೀವ್ರ ಪುರುಷಾರ್ಥಿ ಪ್ರತಿಜ್ಞೆಯನ್ನು ಪ್ರತ್ಯಕ್ಷತೆ ಮಾಡುವ ಸರ್ವ ಮಕ್ಕಳಿಗೆ ಬಾಪ್ದಾದಾರವರ ಹೃದಯದ ಆಸರೆ ಮತ್ತು ಹೃದಯದ ನೆನಪು ಪ್ರೀತಿ ಸ್ವೀಕಾರವಾಗಲಿ ಮತ್ತು ಸರ್ವ ಮಕ್ಕಳಿಗೆ ಬಹಳ ಬಹಳ ಅಭಿನಂದನೆಗಳು, ಅಭಿನಂದನೆಗಳು, ಅಭಿನಂದನೆಗಳು.
ಈಗ ಇಂದಿನ ವರದಾನವನ್ನು ನೋಡೋಣ. ಅತಿಥಿ ಎಂಬ ವೃತ್ತಿಯ ಮೂಲಕ ಪ್ರವೃತ್ತಿಯನ್ನು ಶ್ರೇಷ್ಠ, ಸ್ಥಿತಿಯನ್ನು ಶ್ರೇಷ್ಠ ಮಾಡಿಕೊಳ್ಳುವಂಥ ಸದಾ ಉಪರಾಂಭವ.
ಇದು ಕೇಳಲು ಬಹಳ ಸುಂದರವಾಗಿದೆ. ಅತಿಥಿ, ನಮ್ಮ ಸ್ವಂತ ಜೀವನದಲ್ಲೇ ನಾವು ಅತಿಥಿಗಳಾಗಿರೋದು. ಇದರ ಅರ್ಥವೇನು? ಇದು ಒಂದು ರೀತಿ ಬಾಡಿಗೆ ಮನೆಯಲ್ಲಿ ಇರುವ ಹಾಗೆ ಎಲ್ಲವನ್ನೂ ಬಳಸ್ತೀವಿ, ಆದ್ರೆ ಯಾವುದೂ ನಮ್ಮದಲ್ಲ ಅನ್ನೋ ಭಾವನೆ.
ಹೌದು, ಅದ್ಭುತವಾದ ಹೋಲಿಕೆ. ಅತಿಥಿ ಯಾವುದೇ ಮನೆಗೆ ಹೋದಾಗ ಅಲ್ಲಿನ ವಸ್ತುಗಳನ್ನ ಬಳಸ್ತಾರೆ, ಜವಾಬ್ದಾರಿಯಿಂದ ನೋಡ್ಕೊಳ್ತಾರೆ, ಆದರೆ ಯಾವುದರ ಮೇಲೂ ನನ್ನದು ಎಂಬ ಅಧಿಕಾರ ಚಲಾಯಿಸೋದಿಲ್ಲ.
ಸರಿ.
ಅದೇ ರೀತಿ ನಾವು ಈ ದೇಹವೆಂಬ ಮನೆಯಲ್ಲಿ ಮತ್ತು ನಮ್ಮ ಲೌಕಿಕ ಕುಟುಂಬದಲ್ಲಿ, ಅಂದ್ರೆ ಪ್ರವೃತ್ತಿಯಲ್ಲಿ ಅತಿಥಿಗಳಂತೆ ಇರಬೇಕು. ಎಲ್ಲ ಕರ್ತವ್ಯಗಳನ್ನ ಪ್ರೀತಿಯಿಂದ ನಿರ್ವಹಿಸಬೇಕು, ಆದರೆ ನಿರ್ಮೋಹಿಯಾಗಿರಬೇಕು. ಈ ದೇಹವೂ ನನ್ನದಲ್ಲ, ಈ ಸಂಬಂಧಿಕರೂ ಶಾಶ್ವತವಲ್ಲ, ಎಲ್ಲವೂ ಬಾಬಾರವರದು ಎಂಬ ಸ್ಮೃತಿ ಇದ್ರೆ ನಾವು ಸಹಜವಾಗಿ ಉಪರಾಮರಾಗ್ತೇವೆ, ಅಂದ್ರೆ ಎಲ್ಲದರಿಂದ ಅತೀತರಾಗ್ತೇವೆ.
ಈ ಒಂದು ಅತಿಥಿ ಭಾವ ನಮ್ಮನ್ನು ಎಷ್ಟೊಂದು ಚಿಂತೆ ಮತ್ತು ದುಃಖಗಳಿಂದ ಪಾರು ಮಾಡಬಹುದು. ಈಗ ಇಂದಿನ ಸ್ಲೋಗನ್ ನೋಡೋಣ. ತಮ್ಮ ಸ್ವಭಾವವನ್ನು ನಿರ್ಮಲವನ್ನಾಗಿ ಮಾಡಿಕೊಳ್ಳುತ್ತೀರೆಂದ್ರೆ ಪ್ರತಿ ಹೆಜ್ಜೆಯಲ್ಲಿ ಸಫಲತೆಯು ಅಡಗಿರುತ್ತದೆ.
ನಿರ್ಮಲ ಸ್ವಭಾವಕ್ಕೂ ಸಫಲತೆಗೂ ನೇರವಾದ ಸಂಬಂಧವಿದೆ. ನಿರ್ಮಲ ಸ್ವಭಾವ ಅಂದ್ರೆ ಶುದ್ಧ, ಸರಳ, ದ್ವೇಷ, ಅಸೂಯೆ, ಅಹಂಕಾರ ಇಲ್ಲದ ಸ್ವಭಾವ. ನಮ್ಮ ಸ್ವಭಾವದಲ್ಲಿ ಯಾವುದೇ ಕಲ್ಮಶ ಇಲ್ಲದಿದ್ದಾಗ ನಮ್ಮ ಸಂಕಲ್ಪಗಳು ಮತ್ತು ಉದ್ದೇಶಗಳು ಶುದ್ಧವಾಗಿರುತ್ತೆ.
ಹೌದು.
ಶುದ್ಧ ಸಂಕಲ್ಪಗಳಿಗೆ ವಾತಾವರಣದ ಮತ್ತು ಇತರ ಆತ್ಮರ ಸಹಯೋಗ ತಾನಾಗಿಯೇ ಸಿಗುತ್ತೆ. ಹೀಗಾಗಿ ನಿರ್ಮಲ ಸ್ವಭಾವವೇ ಸಫಲತೆಯ ಅಡಿಪಾಯ.
ಈಗ ಅವ್ಯಕ್ತ ಸೂಚನೆಯನ್ನು ಗಮನಿಸೋಣ. ಏಕತೆ ಮತ್ತು ವಿಶ್ವಾಸದ ಗುಣಲಕ್ಷಣಗಳ ಮೂಲಕ ಸಫಲತಾ ಸಂಪನ್ನರಾಗಿರಿ.
ಬಾಬಾ ಇಲ್ಲಿ ನಮ್ಮ ಸಂಘಟನೆಯ ಶಕ್ತಿಯ ಬಗ್ಗೆ ಮಾತಾಡ್ತಿದ್ದಾರೆ. ಜಗತ್ತಿಗೆ ಈಗ ನಾವು ತೋರಿಸ್ಬೇಕಾದದ್ದು ನಮ್ಮ ನಡುವಿನ ಏಕತೆಯನ್ನ. ನಾವೆಲ್ಲರೂ ಒಬ್ಬ ತಂದೆಯ ಮಕ್ಕಳು, ಒಂದೇ ಶ್ರೇಷ್ಠ ಮತದ ಮೇಲೆ ನಡೆಯೋವರು ಎಂಬುದು ನಮ್ಮ ನಡವಳಿಕೆಯಲ್ಲಿ ಪ್ರತ್ಯಕ್ಷವಾಗಬೇಕು.
ಇವರು ಹಿರಿಯರು, ಇವರು ಕಿರಿಯರು, ಇವರು ಮಹಾರಥಿ ಎಂಬ ಭೇದಭಾವವಿಲ್ಲದೆ ಎಲ್ಲರೂ ಒಂದೇ ಮನಸ್ಸಿನಿಂದ ಒಂದೇ ಗುರಿಯತ್ತ ಸಾಗಿದಾಗ ಯಶಸ್ಸು ನಮ್ಮನ್ನು ಹುಡುಕೊಂಡು ಬರುತ್ತೆ. ಏಕತೆಯೇ ನಮ್ಮ ಅತಿದೊಡ್ಡ ಶಕ್ತಿ.
ಹಾಗಾದ್ರೆ ಈ ಎಲ್ಲ ಶ್ರೇಷ್ಠ ವಿಚಾರಗಳನ್ನ ನಮ್ಮಲ್ಲೇ ಸ್ಥಿರಗೊಳಿಸಿಕೊಳ್ಳಲು ಮುರಳಿಯಲ್ಲಿ ತಿಳಿಸಿರುವ ಕೆಲವು ಶಕ್ತಿಶಾಲಿ ಸ್ವಮಾನಗಳ ಅಭ್ಯಾಸ ಮಾಡೋಣವೇ? ಈ ಸ್ವಗೌರವದ ಸಂಕಲ್ಪಗಳು ನಮ್ಮ ಸ್ಥಿತಿಯನ್ನ ಉನ್ನತೀಕರಿಸಲು ಸಹಾಯ ಮಾಡುತ್ತವೆ.
ಖಂಡಿತ ಮಾಡೋಣ.
ಬನ್ನಿ ಅಣ್ಣಂದಿರೆ, ಈಗ ಬಾಪ್ದಾದರವರು ತಿಳಿಸಿದಂತಹ ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತರಾಗಲು ಈ 8 ಶಕ್ತಿಶಾಲಿ ಸ್ವಮಾನಗಳ ಅಭ್ಯಾಸ ಮಾಡೋಣ.
1. ನಾನು ಝೀರೋ ತಂದೆಯ ಸಂತಾನ, ಹೀರೋ ಪಾತ್ರಧಾರಿಯಾಗಿದ್ದೇನೆ.
2. ನಾನು ಅಮೃತ ವೇಳೆ ಶ್ರೇಷ್ಠ ವೇಳೆಯಲ್ಲಿ ಬಾಪ್ದಾದರವರ ವರದಾನಗಳಿಂದ ಜೋಳಿಗೆಯನ್ನು ತುಂಬಿಕೊಂಡಿರುವಂತಹ ಶ್ರೇಷ್ಠ ಆತ್ಮನಾಗಿದ್ದೇನೆ.
3. ನಾನು ಕೋಟಿಯಲ್ಲೊಬ್ಬ ಶ್ರೇಷ್ಠ ಹಾಗೂ ಅದೃಷ್ಟಶಾಲಿ ಆತ್ಮನಾಗಿದ್ದೇನೆ.
ನಾನು ಸಮಯ ಮತ್ತು ಸಂಕಲ್ಪದ ಖಜಾನೆಯನ್ನು ಸಫಲ ಮಾಡುವ ಮಾಸ್ಟರ್ ಜ್ಞಾನಪೂರ್ಣ ಆತ್ಮನಾಗಿದ್ದೇನೆ.
5. ನಾನು ಮಾಯೆಯನ್ನು ದೂರದಿಂದಲೇ ಓಡಿಸುವ ಮಹಾವೀರನಾಗಿದ್ದೇನೆ.
6. ನಾನು ಬಾಪ್ದಾದಾರವರ ಹೃದಯ ಸಿಂಹಾಸನಾಧಿಕಾರಿಯಾಗಿದ್ದೇನೆ.
7. ನಾನು ನನ್ನದು ಎನ್ನುವುದನ್ನು ನಿನ್ನದು ಎಂದು ಪರಿವರ್ತನೆ ಮಾಡಿಕೊಂಡಿರುವ ಟ್ರಸ್ಟಿಯಾಗಿದ್ದೇನೆ.
8. ನಾನು ಅತಿಥಿ ಹಾಗೂ ಸಾಕ್ಷಿ ದೃಷ್ಟಿಯುಳ್ಳ ನಿರ್ಮೋಹಿ ಆತ್ಮನಾಗಿದ್ದೇನೆ. ಇಂದಿನ ಈ ಆಳವಾದ ಮಂಥನದಿಂದ ನಾವು ಬಹಳಷ್ಟು ತಿಳಿದುಕೊಂಡೆವು. ಕೊನೆಯದಾಗಿ ಈ ಮುರಳಿಯ ಪ್ರಮುಖ ಸಾರಾಂಶವನ್ನು ಅಥವಾ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಮುಖ್ಯ ಅಂಶಗಳನ್ನ ಒಮ್ಮೆ ನೋಡೋಣ.
1. ಜನ್ಮದಿನದ ಉಡುಗೊರೆಗಾಗಿ ಪ್ರತಿ ಶ್ವಾಸ ಮತ್ತು ಸಂಕಲ್ಪ ಸಮರ್ಥವಾಗಿರಲಿ.
2. ಹೃದಯ ವಿಶಾಲ ಮತ್ತು ಸತ್ಯವಾಗಿರಲಿ, ಆಗ ಪ್ರತಿಯೊಂದು ಅವಶ್ಯಕತೆಗಳು ಪೂರ್ಣವಾಗುತ್ತವೆ.
3. ತಂದೆಗೆ ಇಷ್ಟವಾಗುವಂತೆ ಈಗಿನಿಂದ ಅಂತ್ಯದವರೆಗೂ ತೀವ್ರ ಪುರುಷಾರ್ಥದಲ್ಲಿ ತೊಡಗಿ.
4. ನನ್ನದು ಮತ್ತು ನಿನ್ನದು ನಡುವಿನ ವ್ಯತ್ಯಾಸವನ್ನು ಅರಿತು ಎಲ್ಲವನ್ನೂ ತಂದೆಗೆ ಅರ್ಪಿಸಿ.
5. ಸ್ವಯಂವನ್ನು ಅತಿಥಿ ಎಂದು ತಿಳಿದುಕೊಂಡು ದೇಹವೆಂಬ ಮನೆಯಿಂದಲೂ ನಿರ್ಮೋಹಿಯಾಗಿ.
ಆರನೇದು, ತಮ್ಮ ಸ್ವಭಾವವನ್ನು ನಿರ್ಮಲವನ್ನಾಗಿ ಮಾಡಿಕೊಳ್ಳಿ, ಆಗ ಪ್ರತಿ ಹೆಜ್ಜೆಯಲ್ಲಿ ಸಫಲತೆ ಸಿಗುತ್ತದೆ.
7. ನಾವೆಲ್ಲರೂ ಒಂದಾಗಿದ್ದೇವೆ, ಏಕರಸ ಸ್ಥಿತಿಯುಳ್ಳವರಾಗಿದ್ದೇವೆ ಎಂದು ಪ್ರಪಂಚಕ್ಕೆ ತೋರಿಸಿ.
Rajayoga Meditation Commentary. ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ, ನಿಧಾನವಾಗಿ ಬಿಡಿ. ಹೊರಗಿನ ಶಬ್ದಗಳಿಂದ ಮನಸ್ಸನ್ನು ದೂರ ಮಾಡಿ, ಏಕಾಂತದ ಅನುಭವ ಮಾಡಿ. ನಾನು ಈ ದೇಹ ಎಂಬ ಮನೆಯಲ್ಲಿ ಒಬ್ಬ ಅತಿಥಿ, ಅಂದರೆ ಗೆಸ್ಟ್ ಆಗಿದ್ದೇನೆ. ಈ ಪ್ರಪಂಚ ಒಂದು ದೊಡ್ಡ ನಾಟಕರಂಗ. ನಾನೊಬ್ಬ ಹೀರೋ ಪಾತ್ರಧಾರಿ. ಒಬ್ಬ ಅತಿಥಿಯು ಮನೆಯ ಸೌಲಭ್ಯಗಳನ್ನು ಬಳಸುತ್ತಾರೆ, ಆದರೆ ಅದರ ಮೇಲೆ ಮಾಲೀಕತ್ವದ ಹಕ್ಕನ್ನು ಸ್ಥಾಪಿಸುವುದಿಲ್ಲ. ಅದೇ ರೀತಿ ನಾನು ಈ ದೇಹವನ್ನು, ಈ ಇಂದ್ರಿಯಗಳನ್ನು ಕೇವಲ ಕಾರ್ಯಕ್ಕಾಗಿ ಬಳಸುತ್ತೇನೆ.
ನನ್ನದು ಏನೂ ಇಲ್ಲ. ನಾನು ಕೇವಲ ಒಬ್ಬ ಟ್ರಸ್ಟಿ. ನನ್ನ ಸ್ಥಿತಿ ಉಪರಾಮ್, ಅಂದರೆ ನಿರ್ಲಿಪ್ತವಾಗಿದೆ. ನಾನು ಸಾಕ್ಷಿಯಾಗಿ ಎಲ್ಲವನ್ನೂ ನೋಡುತ್ತಿದ್ದೇನೆ. ಈಗ ನಾನು ನನ್ನ ಸಂಕಲ್ಪಗಳ ಮೂಲಕ ಸೂಕ್ಷ್ಮ ವತನಕ್ಕೆ ಹಾರುತ್ತಿದ್ದೇನೆ. ಅಲ್ಲಿ ಜ್ಯೋತಿಸ್ವರೂಪನಾದ ಜೀರೋ ತಂದೆಯಾದ ಶಿವಬಾಬಾ ನನಗಾಗಿ ಕಾಯುತ್ತಿದ್ದಾರೆ. ಇದು ತಂದೆ ಮತ್ತು ಮಗುವಿನ ದಿವ್ಯ ಜನ್ಮದಿನದ ಆಚರಣೆ. ಬಾಬಾರವರು ಪ್ರೀತಿಯ ದೃಷ್ಟಿಯಿಂದ ನನ್ನನ್ನು ನೋಡುತ್ತಿದ್ದಾರೆ. ವಾಹ್ ಮಗುವೇ ವಾಹ್ ಎಂಬ ಮಧುರ ಧ್ವನಿ ಕೇಳಿಸುತ್ತಿದೆ. ನಾನು ಕೋಟಿಯಲ್ಲಿ ಒಬ್ಬ ಶ್ರೇಷ್ಠ ಆತ್ಮ. ಈ ವಜ್ರ ಸಮಾನ ಜನ್ಮ ನನಗೆ ಸಿಕ್ಕಿದೆ. ನನ್ನ ಅದೃಷ್ಟವನ್ನು ನೋಡಿ ನಾನೇ ಹರ್ಷಿಸುತ್ತಿದ್ದೇನೆ. ಅಮೃತವೇಳೆಯ ಈ ಶುಭ ಘಳಿಗೆಯಲ್ಲಿ ಬಾಪ್ದಾದಾರವರು ವರದಾನಗಳ ಮಳೆಯನ್ನು ಸುರಿಸುತ್ತಿದ್ದಾರೆ. ನನ್ನ ಬುದ್ಧಿ ಎಂಬ ಜೋಳಿಗೆಯನ್ನು ನಾನು ತೆರೆದಿಟ್ಟಿದ್ದೇನೆ. ತಂದೆ, ಶಿಕ್ಷಕ ಮತ್ತು ಸದ್ಗುರುವಿನ ರೂಪದಲ್ಲಿ ಬಾಬಾ ನನ್ನನ್ನು ಶೃಂಗರಿಸುತ್ತಿದ್ದಾರೆ. ಶಕ್ತಿ, ಶಾಂತಿ ಮತ್ತು ಪವಿತ್ರತೆಯ ವರದಾನಗಳಿಂದ ನನ್ನ ಜೋಳಿಗೆ ತುಂಬಿ ಹೋಗಿದೆ. ನಾನು ಮಾಸ್ಟರ್ ಸರ್ವಶಕ್ತಿವಾನ್. ಈಗ ನಾನು ನನ್ನ ಶಕ್ತಿಯನ್ನು ಪರೀಕ್ಷಿಸುತ್ತಿದ್ದೇನೆ. ನಾನು ಮಾಸ್ಟರ್ ನಾಲೆಜ್ ಫುಲ್ ಆತ್ಮ. ನನ್ನ ಮುಂದೆ ಮಾಯೆ ಯಾವುದೇ ರೂಪದಲ್ಲಿ ಬಂದರೂ ನಾನು ಅದನ್ನು ಸತ್ಕಾರ ಮಾಡುವುದಿಲ್ಲ. ನಾನು ಮಾಯೆಗೆ ನನ್ನ ಮನಸ್ಸಿನಲ್ಲಿ ಕುಳಿತುಕೊಳ್ಳಲು ಆಸನ ಕೊಡುವುದಿಲ್ಲ. ಅದಕ್ಕೆ ಟೀ ಕಾಫಿ ಕೊಟ್ಟು ಮಲಗಿಸುವುದಿಲ್ಲ. ನಾನೊಬ್ಬ ಮಹಾವೀರ. ಮಾಯೆಯನ್ನು ದೂರದಿಂದಲೇ ಓಡಿಸುತ್ತೇನೆ. ನನ್ನ ಸಮಯ ಮತ್ತು ಸಂಕಲ್ಪ ಎಂಬ ಖಜಾನೆಗಳು ಶ್ರೇಷ್ಠವಾಗಿವೆ. ನಾನು ಇದನ್ನು ವ್ಯರ್ಥ ಮಾಡುವುದಿಲ್ಲ. ಪ್ರತಿಯೊಂದು ಸೆಕೆಂಡ್ ಮತ್ತು ಸಂಕಲ್ಪ ಸಮರ್ಥವಾಗಿದೆ. ನನ್ನ ಮನಸ್ಸಿನ ಆಳದಲ್ಲಿರುವ ಭಾರಗಳನ್ನು ನಾನು ನೋಡುತ್ತಿದ್ದೇನೆ. ಬಾಬಾ ನನಗೆ ಒಂದು ಮ್ಯಾಜಿಕ್ ಮಂತ್ರವನ್ನು ಕೊಟ್ಟಿದ್ದಾರೆ. ನಾನು ನನ್ನದು ಎಂಬ ಎಲ್ಲ ಭಾರಗಳನ್ನು ತೆಗೆದು ನಿನ್ನದು ಎಂದು ಬದಲಾಯಿಸುತ್ತೇನೆ. ಈ ದೇಹ ನಿನ್ನದು, ಈ ಸಂಬಂಧ ನಿನ್ನದು, ಈ ಜವಾಬ್ದಾರಿ ನಿನ್ನದು. ನಾನು ಕೇವಲ ನಿಮಿತ್ತ. ಒಂದು ಗೊಂಬೆಯೊಳಗೆ ಇನ್ನೊಂದು ಗೊಂಬೆ ಸೇರಿಕೊಳ್ಳುವಂತೆ ನಾನು ನನ್ನ ಸಣ್ಣ ನನ್ನದು ಎಂಬುದನ್ನು ಬಾಬಾರವರ ಬೃಹತ್ ನಿನ್ನದು ಎಂಬುದರಲ್ಲಿ ವಿಲೀನ ಮಾಡುತ್ತಿದ್ದೇನೆ. ಈಗ ನಾನು ಸಂಪೂರ್ಣ ಹಗುರ, ನಿರಾಳ. ಬಾಬಾರವರ ಮುಂದೆ ನಾನು ಒಂದು ದೃಢ ಪ್ರತಿಜ್ಞೆ ಮಾಡುತ್ತೇನೆ. ಬಾಬಾ, ಇಂದಿನಿಂದ ನಾನು 90% Teevra Purusharth ಮಾಡುತ್ತೇನೆ. ನೀವು ನೀಡುವ 10% ಗ್ರೇಸ್ ಮಾರ್ಕ್ಸ್ ಉಡುಗೊರೆಯನ್ನು ಪಡೆಯಲು ನಾನು ಯೋಗ್ಯನಾಗುತ್ತೇನೆ. ಇನ್ನೂ ಟೂ ಲೇಟ್ ಬೋರ್ಡ್ ಬಿದ್ದಿಲ್ಲ. ನಾನು Last So Fast ಹೋಗಿ ಮೊದಲ ಡಿವಿಷನ್ನಲ್ಲಿ ಬರುತ್ತೇನೆ. ನಾನು ಸಾಧಾರಣ ಪುರುಷಾರ್ಥಿ ಅಲ್ಲ. ನಾನು ಡಬಲ್ ತೀವ್ರ ಪುರುಷಾರ್ಥಿ. ನಾನು ವಿಜಯಿ ರತ್ನ, ಬಾಪ್ದಾದಾರವರ ಹೃದಯ ಸಿಂಹಾಸನಾಧಿಕಾರಿ. ಏಕತೆ ಮತ್ತು ದೃಢತೆಯ ಮೂಲಕ ನಾನು ಸಫಲತಾ ಮೂರ್ತಿಯಾಗಿದ್ದೇನೆ. ನನ್ನ ಪ್ರತಿಯೊಂದು ಹೆಜ್ಜೆಯಲ್ಲೂ ಸಫಲತೆ ಅಡಗಿದೆ. ಓಂ ಶಾಂತಿ, ಶಾಂತಿ, ಶಾಂತಿ.
ಅಣ್ಣಂದಿರೇ, ಅಕ್ಕಂದಿರೇ, ಈ ಮುರಳಿಯನ್ನು ಇಡೀ ದಿನದಲ್ಲಿ ಅನೇಕ ಬಾರಿ ರಿವೈಸ್ ಮಾಡೋಣ. ಬಾಬಾರವರು ಕೊಟ್ಟಿರುವ ಶ್ರೇಷ್ಠ ಸ್ವಮಾನದಲ್ಲಿ ಸ್ಥಿತರಾಗೋಣ. ಬಾಬಾ ಕಲಿಸಿದ ಡ್ರಿಲ್ ಮಾಡೋಣ ಮತ್ತು ಯಾವಾಗಲೂ ಫೈನಲ್ ಪೇಪರ್ ಪಾಸ್ ಮಾಡಲು ಎವರ್ ರೆಡಿಯಾಗಿರೋಣ. ನಿಮ್ಮ ಜೀವನ ಅತ್ಯುತ್ತಮವಾಗಲಿ ಎಂದು ಸದಾ ಹಾರೈಸುತ್ತೇನೆ. ಒಳ್ಳೆಯದು. ಓಂ ಶಾಂತಿ.